ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 22-1-2024 ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಸಂಪೂರ್ಣ ಪಾವನರಾಗಬೇಕಾಗಿದೆ. ಆದ್ದರಿಂದ ಎಂದೂ ಯಾರಿಗೂ ದುಃಖ ಕೊಡಬಾರದು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮವಾಗಬಾರದು. ಸದಾ ತಂದೆಯ ಆಜ್ಞೆಯಂತೆ ನಡೆಯುತ್ತೀರಿ. ಶಿವ ಭಗವಾನುವಾಚ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ಎಚ್ಚರಿಕೆ ನೀಡ್ತಿದ್ದಾರೆ. ಮಕ್ಕಳೇ, ತಮ್ಮನ್ನು ಸಂಗಮಯುಗದವರೆಂದು ತಿಳಿಯಿರಿ, ಸತ್ಯಯುಗದವರೆಂದು ತಿಳಿಯುವುದಿಲ್ಲ. ನೀವು ಬ್ರಾಹ್ಮಣರೇ ತಮ್ಮನ್ನು ಸಂಗಮಯುಗಿಗಳೆಂದು ತಿಳಿಯುತ್ತೀರಿ. ಬೇರೆಯವರೆಲ್ಲರೂ ತಮ್ಮನ್ನು ಕಲಿಯುಗದವರೆಂದು ತಿಳಿಯುತ್ತಾರೆ. ಸತ್ಯಯುಗ ಮತ್ತು ಕಲಿಯುಗ, ಸ್ವರ್ಗವಾಸಿ ಮತ್ತು ನರಕವಾಸಿ ಎಂಬುದರಲ್ಲಿ ಬಹಳ ವ್ಯತ್ಯಾಸವಿದೆ. ನೀವಂತೂ ಸ್ವರ್ಗವಾಸಿಗಳೂ ಅಲ್ಲ, ನರಕವಾಸಿಗಳೂ ಅಲ್ಲ. ನೀವು ಪುರುಷೋತ್ತಮ ಸಂಗಮವಾಸಿಗಳಾಗಿದ್ದೀರಿ. ಈ ಸಂಗಮ ಯುಗವನ್ನು ನೀವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಿ, ಮತ್ಯಾರೂ ತಿಳಿದುಕೊಂಡಿಲ್ಲ. ನೀವು ಭಲೆ ತಿಳಿದುಕೊಂಡಿದ್ದೀರಿ, ಆದರೆ ಮರೆಯುತ್ತೀರಿ. ಈಗ ಮನುಷ್ಯರಿಗೆ ಹೇಗೆ ತಿಳಿಸೋದು? ಅವರಂತೂ ರಾವಣನ ಜಂಜಾಟದಲ್ಲಿ ಸಿಕ್ಕಿಕೊಂಡಿದ್ದಾರೆ. ರಾಮರಾಜ್ಯವಂತೂ ಇಲ್ಲ. ರಾವಣನನ್ನು ಸುಡ್ತಿದ್ದಾರೆ. ಇದರಿಂದ ಇದು ರಾವಣ ರಾಜ್ಯವಾಗಿದೆ ಎಂದು ಸಿದ್ಧವಾಗ್ತದೆ. ರಾಮರಾಜ್ಯವೆಂದರೆ ಏನು, ರಾವಣ ರಾಜ್ಯವೆಂದರೇನು ಎಂದು ನೀವು ಮಕ್ಕಳಲ್ಲಿಯೂ ನಂಬರ್ವಾರಾಗಿ ಕಲಿಯುಗದಲ್ಲಿ ಇರುವವರಿಗೆ ತಿಳಿದುಕೊಂಡಿದ್ದೀರಿ. ತಂದೆ ಸಂಗಮದಲ್ಲಿ ಬರ್ತಾರೆಂದಾಗ ಸತ್ಯಯುಗ ಮತ್ತು ಕಲಿಯುಗದ ಹೋಲಿಕೆಯೂ ಸಹ ಈಗ ಮಾಡಲಾಗ್ತದೆ.
ಕಲಿಯುಗದಲ್ಲಿರುವವರಿಗೆ ನರಕವಾಸಿಗಳೆಂದು, ಸತ್ಯಯುಗದಲ್ಲಿರುವವರಿಗೆ ಸ್ವರ್ಗವಾಸಿಗಳೆಂದು ಹೇಳಲಾಗ್ತದೆ. ಸ್ವರ್ಗವಾಸಿಗಳಿಗೆ ಪಾವನರು, ನರಕವಾಸಿಗಳಿಗೆ ಪತಿತರೆಂದು ಹೇಳಲಾಗ್ತದೆ. ನಿಮ್ಮ ಮಾತುಗಳಂತೂ ಭಿನ್ನವಾಗಿದೆ. ಆದರೆ ನೀವು ಈಗ ಪುರುಷೋತ್ತಮ ಸಂಗಮ ಯುಗವನ್ನು ತಿಳಿದುಕೊಂಡಿದ್ದೀರಿ. ನಾವು ಬ್ರಾಹ್ಮಣರೆಂದು ನಿಮಗೆ ಗೊತ್ತಿದೆ. ವರ್ಣದ ಚಿತ್ರಗಳು ಸಹ ತುಂಬ ಚೆನ್ನಾಗಿದೆ ಅಂದಾಗ ಅದರ ಬಗ್ಗೆ ನೀವು ತಿಳಿಸಬಹುದು. ಯಾವ ಮನುಷ್ಯರು ತಮ್ಮನ್ನು ನರಕವಾಸಿಗಳು, ಪತಿತರು, ಕಂಗಾಲರೆಂದು ತಿಳಿದುಕೊಳ್ಳುತ್ತಾರೆಯೋ ಅವರಿಗೆ ಹೋಲಿಕೆಯನ್ನು ತಿಳಿಸಬೇಕಾಗಿದೆ, ಬರೆಯಬೇಕಾಗಿದೆ. ಇದು ಹಳೆಯ ಕಲಿಯುಗಿ ಪ್ರಪಂಚ, ಸತ್ಯಯುಗ ಸ್ವರ್ಗ ಹೊಸ ಪ್ರಪಂಚವಾಗಿದೆ. ನೀವು ನರಕವಾಸಿಯಾಗಿದ್ದೀರಾ ಅಥವಾ ಸ್ವರ್ಗವಾಸಿಯಾಗಿದ್ದೀರಾ? ನೀವು ದೇವತೆಗಳಾಗಿದ್ದೀರಾ ಅಥವಾ ಅಸುರರಾಗಿದ್ದೀರಾ? ಆದರೆ ನಾವು ಸ್ವರ್ಗವಾಸಿಗಳೆಂದು ಯಾರೂ ಹೇಳೋದಿಲ್ಲ. ನಾವಂತೂ ಸ್ವರ್ಗದಲ್ಲಿ ಕುಳಿತಿದ್ದೇವೆಂದು ಕೆಲವರು ತಿಳಿದುಕೊಳ್ತಾರೆ. ಅರೆ, ಇದಂತೂ ನರಕವಾಗಿದೆಯಲ್ಲವೇ? ಸತ್ಯಯುಗವೆಲ್ಲಿದೆ? ಇದು ರಾವಣ ರಾಜ್ಯವಾಗಿದೆ. ಆದ್ದರಿಂದ ರಾವಣನನ್ನು ಸುಡ್ತಾರೆ. ಅವರ ಬಳಿಯೂ ಸಹ ಎಷ್ಟು ಉತ್ತರಗಳಿರ್ತವೆ. ಸರ್ವವ್ಯಾಪಿ ಎಂಬುದರ ಮೇಲೆ ಎಷ್ಟೊಂದು ವಾಗ್ವಾದ ಮಾಡ್ತಾರೆ. ತಾವು ಮಕ್ಕಳು ಸ್ಪಷ್ಟವಾಗಿ ಹೇಳ್ತೀರಿ, ಈಗ ಹೊಸ ಜಗತ್ತಾಗಿದೆಯೋ ಅಥವಾ ಹಳೆ ಜಗತ್ತಾಗಿದೆಯೋ? ಈ ರೀತಿ ಸ್ಪಷ್ಟವಾಗಿ ವ್ಯತ್ಯಾಸ ತಿಳಿಸಬೇಕು. ಇದರಲ್ಲಿ ಬಹಳ ಬುದ್ಧಿ ಬೇಕು. ಈ ರೀತಿ ಯುಕ್ತಿಯಿಂದ ಬರೆಯಬೇಕು. ಅದರಿಂದ ಮನುಷ್ಯರು ತಮ್ಮನ್ನು ತಾವೇ ಕೇಳಿಕೊಳ್ಳಬೇಕು, ನಾನು ಸ್ವರ್ಗವಾಸಿಯೇ ಅಥವಾ ನರಕವಾಸಿಯೇ? ಇದು ಹಳೆಯ ಪ್ರಪಂಚವೋ ಅಥವಾ ಹೊಸ ಪ್ರಪಂಚವೋ? ಇದು ರಾಮರಾಜ್ಯವೇ ಅಥವಾ ರಾವಣ ರಾಜ್ಯವೇ? ನಾವು ಹಳೆಯ ಕಲಿಯುಗಿ ಪ್ರಪಂಚದ ನಿವಾಸಿಗಳೋ ಅಥವಾ ಹೊಸ ಪ್ರಪಂಚದ ನಿವಾಸಿಗಳೋ? ಹಿಂದಿಯಲ್ಲಿ ಬರೆದ ನಂತರ ಆಂಗ್ಲ ಭಾಷೆಯಲ್ಲಿ ಹಾಗೂ ಗುಜರಾತಿಯಲ್ಲಿ ತರ್ಜುಮೆ ಮಾಡಬೇಕು. ಮನುಷ್ಯರು ತಮ್ಮನ್ನು ತಾವು ಎಲ್ಲಿಯ ನಿವಾಸಿಗಳಾಗಿದ್ದೇವೆ ಕೇಳಿಕೊಳ್ಳಬೇಕು. ಯಾರಾದರೂ ಶರೀರ ಬಿಟ್ಟರೆ ಸ್ವರ್ಗವಾಸಿಗಳಾದರು ಎಂದು ಹೇಳ್ತಾರೆ. ಆದರೆ ಈಗ ಸ್ವರ್ಗವೆಲ್ಲಿದೆ? ಈಗಂತೂ ಕಲಿಯುಗವಾಗಿದೆ. ಅವಶ್ಯವಾಗಿ ಪುನರ್ಜನ್ಮವನ್ನೂ ಸಹ ಇಲ್ಲಿಯೇ ಪಡೆಯಬೇಕಾಗ್ತದೆ. ಸ್ವರ್ಗವೆಂದು ಸತ್ಯಯುಗಕ್ಕೆ ಹೇಳಲಾಗ್ತದೆ ಅಂದಾಗ ಅಲ್ಲಿಗೆ ಹೇಗೆ ಹೋಗ್ತಾರೆ? ಇವೆಲ್ಲವೂ ವಿಚಾರ ಸಾಗರ ಮಂಥನ ಮಾಡುವ ವಿಚಾರಗಳಾಗಿವೆ. ಈ ರೀತಿ ಸ್ಪಷ್ಟವಾಗಿ ವ್ಯತ್ಯಾಸವಿರಲಿ. ಅದರಲ್ಲಿ ಬರೆಯಬೇಕು, ಇದು ಭಗವಾನುವಾಚ. ಪ್ರತಿಯೊಬ್ಬರೂ ತಮ್ಮನ್ನು ಕೇಳಿಕೊಳ್ಳಲಿ, ನಾನು ಸತ್ಯಯುಗಿ ರಾಮರಾಜ್ಯದ ನಿವಾಸಿಯೋ ಅಥವಾ ಕಲಿಯುಗಿ ರಾವಣ ರಾಜ್ಯದ ನಿವಾಸಿಯೋ? ತಾವು ಬ್ರಾಹ್ಮಣರು ಸಂಗಮಯುಗದ ನಿವಾಸಿಗಳಾಗಿದ್ದೀರಿ. ನಿಮ್ಮನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ಎಲ್ಲರಿಗಿಂತ ಭಿನ್ನರಾಗಿದ್ದೀರಿ. ತಾವು ಸತ್ಯಯುಗ ಮತ್ತು ಕಲಿಯುಗವನ್ನು ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಿ. ತಾವು ಮಾತ್ರವೇ ಕೇಳಬಹುದು, ತಾವು ವಿಕಾರಿ ಭ್ರಷ್ಟಾಚಾರಿಗಳೋ ಅಥವಾ ನಿರ್ವಿಕಾರಿ ಶ್ರೇಷ್ಠಾಚಾರಿಗಳೋ? ಇದು ನಿಮ್ಮ ಪುಸ್ತಕವೇ ಆಗಬಹುದು, ಹೊಸ ಹೊಸ ಮಾತುಗಳನ್ನು ರಚಿಸಬೇಕಾಗ್ತದೆ. ಅದರಿಂದ ಈಶ್ವರನು ಸರ್ವವ್ಯಾಪಿ ಅಲ್ಲವೆಂದು ಮನುಷ್ಯರಿಗೆ ಅರ್ಥವಾಗಬೇಕು. ನಿಮ್ಮ ಈ ಬರಹವನ್ನು ನೋಡಿ ತಮಗೆ ತಾವೇ ಪ್ರಶ್ನೆ ಕೇಳಿಕೊಳ್ತಾರೆ, ಇದನ್ನು ಕಬ್ಬಿಣದ ಯುಗವೆಂದು ಎಲ್ಲರೂ ಹೇಳ್ತಾರೆ. ಈಗಂತೂ ಸತ್ಯಯುಗಿ ದೈವಿ ರಾಜ್ಯವೆಂದು ಯಾರೂ ಹೇಳೋದಿಲ್ಲ. ಇದು ನರಕವೇ ಅಥವಾ ಸ್ವರ್ಗವೇ? ಈ ರೀತಿ ಬಹಳ ಒಳ್ಳೆಯ ಹೇಳಿಕೆಯನ್ನು ಬರೆಯಿರಿ. ಇದರಿಂದ ಮನುಷ್ಯರು ತಮ್ಮನ್ನು ನರಕವಾಸಿ ಪತಿತರೆಂದು ಅರ್ಥ ಮಾಡಿಕೊಳ್ಳಲಿ. ನಮ್ಮಲ್ಲಿ ದೈವಿ ಗುಣವಂತೂ ಇಲ್ಲ. ಕಲಿಯುಗದಲ್ಲಿ ಸತ್ಯಯುಗದವರು ಯಾರೂ ಇರಲು ಸಾಧ್ಯವಿಲ್ಲ. ಈ ರೀತಿ ವಿಚಾರ ಸಾಗರ ಮಂಥನ ಮಾಡಿ ಬರೆಯಬೇಕಾಗಿದೆ. ಯಾರು ಈ ರೀತಿ ವಿಚಾರ ಸಾಗರ ಮಂಥನ ಮಾಡುತ್ತಾರೆಯೋ ಅವರು ಅರ್ಜುನರು. ಗೀತೆಯಲ್ಲಿ ಅರ್ಜುನನ ಹೆಸರನ್ನು ಹಾಕಿದ್ದಾರೆ. ತಂದೆ ತಿಳಿಸ್ತಾರೆ, ಯಾವ ಗೀತೆ ಇದೆ ಅದರಲ್ಲಿ ಹಿಟ್ಟಿನಲ್ಲಿ ಉಪ್ಪಿನಷ್ಟಿದೆ. ಉಪ್ಪು ಹಾಗೂ ಸಕ್ಕರೆಯಲ್ಲಿ ಎಷ್ಟು ವ್ಯತ್ಯಾಸವಿದೆ? ಅದು ಸಿಹಿ ಹಾಗೂ ಇದು ಉಪ್ಪು. ಕೃಷ್ಣ ಭಗವಾನು ವಾಚ ಎಂದು ಬರೆದ ಗೀತೆಯನ್ನು ಉಪ್ಪು ಮಾಡಿಬಿಟ್ಟಿದೆ. ಮನುಷ್ಯರು ಹೇಗೆ ಕೆಸರಿನಲ್ಲಿ ಸಿಕ್ಕಿಕೊಳ್ತಾರೆ. ಪಾಪ, ಜ್ಞಾನದ ರಹಸ್ಯವೂ ಸಹ ಗೊತ್ತಿಲ್ಲ. ಜ್ಞಾನವನ್ನು ಭಗವಂತ ತಮಗೆ ಮಾತ್ರ ಹೇಳ್ತಾರೆ, ಬೇರೆ ಯಾರಿಗೂ ಗೊತ್ತಿಲ್ಲ. ಜ್ಞಾನವಂತೂ ಬಹಳ ಸಹಜವಾಗಿದೆ, ಆದರೆ ಭಗವಂತ ಓದಿಸ್ತಾರೆ ಎಂದು ಮರೆತು ಹೋಗ್ತಾರೆ. ಶಿಕ್ಷಕನನ್ನೇ ಮರೀತಾರೆ, ಇಲ್ಲವೆಂದರೆ ವಿದ್ಯಾರ್ಥಿಗಳು ಶಿಕ್ಷಕನನ್ನು ಎಂದೂ ಮರೆಯೋದಿಲ್ಲ. ಬಾಬಾ, ನಾವು ನಿಮ್ಮನ್ನು ಪದೇ ಪದೇ ಮರೆತು ಹೋಗ್ತೇವೆಂದು ಮಕ್ಕಳು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ಮಾಯೆಯೂ ಕಡಿಮೆ ಏನೂ ಇಲ್ಲ. ತಾವು ದೇಹಾಭಿಮಾನಿಗಳಾಗ್ತೀರಿ, ಬಹಳ ವಿಕರ್ಮವಾಗ್ತದೆ. ಯಾವುದೂ ವಿಕರ್ಮವಾಗದೇ ಇರುವಂತಹ ದಿನವೇ ಇಲ್ಲ. ತಂದೆಯ ಯಾವ ಆದೇಶಗಳಿದೆಯೋ ಅದನ್ನೇ ಮರೆತು ಹೋಗ್ತೀರಿ. ಇದು ಮುಖ್ಯವಾದ ವಿಕರ್ಮವಾಗಿದೆ. ಮನ್ಮನಾಭವ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಇದು ತಂದೆಯ ಆದೇಶವಾಗಿದೆ. ಈ ಆದೇಶಕ್ಕೆ ಮಾನ್ಯತೆ ಕೊಡದಿದ್ದರೆ ಬಹಳ ವಿಕರ್ಮವೇ ಆಗ್ತದೆ. ಬಹಳ ದೇಹಾಭಿಮಾನವಲ್ಲವೇ? 5 ನಿಮಿಷವೂ ಸಹ ಯಥಾರ್ಥವಾಗಿ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುವುದಿಲ್ಲ. ಒಂದು ವೇಳೆ ಇಡೀ ದಿನ ನೆನಪಿನಲ್ಲಿದ್ದರೆ ಕರ್ಮಾತೀತ ಸ್ಥಿತಿಯಾಗ್ತದೆ. ತಂದೆ ತಿಳಿಸಿದ್ದಾರೆ, ಇದರಲ್ಲಿ ಶ್ರಮವಿದೆ. ತಾವು ಈ ಶಾರೀರಿಕ ವಿದ್ಯೆಯನ್ನು ಚೆನ್ನಾಗಿ ಓದುತ್ತೀರಿ. ಇತಿಹಾಸ ಭೂಗೋಳವನ್ನು ಓದುವ ಅಭ್ಯಾಸವಿದೆ. ಆದರೆ ನೆನಪಿನ ಯಾತ್ರೆಯ ಅಭ್ಯಾಸ ಸ್ವಲ್ಪವೂ ಇಲ್ಲ. ಸ್ವಯಂವನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಬೇಕು. ಇದು ಹೊಸ ವಿಚಾರವಾಗಿದೆ. ಅಂತಹ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಬೇಕೆಂದು ವಿವೇಕ ಹೇಳ್ತದೆ. ಸ್ವಲ್ಪ ಸಮಯವನ್ನು ತೆಗೆದು ರೊಟ್ಟಿ ತಿನ್ನುತ್ತೀರೆಂದಾಗಲೂ ತಂದೆಯ ನೆನಪಿನಲ್ಲಿ ತಿನ್ನಬೇಕು. ಎಷ್ಟು ನೆನಪಿನಲ್ಲಿರ್ತೀರಿ ಅಷ್ಟು ಪಾವನರಾಗ್ತೀರಿ. ಕೆಲವರ ಬಳಿ ಅಷ್ಟೊಂದು ಹಣವಿದೆ, ಅದರಿಂದ ಬಡ್ಡಿ ಸಿಗುತ್ತಿರುತ್ತದೆ. ಅಂತಹ ಮಕ್ಕಳು ಅನೇಕರಿದ್ದಾರೆ. ತಂದೆಯನ್ನು ನೆನಪು ಮಾಡ್ತಾ ರೊಟ್ಟಿ ತಿನ್ನುತ್ತಿದ್ದರೆ ಸಾಕು. ಆದರೆ ಮಾಯೆ ನೆನಪು ಮಾಡಲು ಬಿಡೋದಿಲ್ಲ.
ಕಲ್ಪದ ಮೊದಲು ಯಾರೆಷ್ಟು ಪುರುಷಾರ್ಥ ಮಾಡಿದ್ದಾರೆಯೋ ಅವರು ಅಷ್ಟೇ ಮಾಡ್ತಾರೆ. ಸಮಯ ಹಿಡಿಸ್ತದೆ. ಕೆಲವರು ಬೇಗ ಓಡಿ ಹೋಗಿ ತಲುಪೋಣ ಅಂದರೆ ಸಾಧ್ಯವೇ ಇಲ್ಲ. ಇಲ್ಲಿ ಇಬ್ಬರು ತಂದೆಯರಿದ್ದಾರೆ. ಬೇಹದ್ದಿನ ತಂದೆಗೆ ತಮ್ಮದೇ ಆದ ಶರೀರವಿಲ್ಲ. ಅವರು ಇವರಲ್ಲಿ ಪ್ರವೇಶ ಮಾಡಿ ಮಾತನಾಡ್ತಾರೆ. ಅಂದ ಮೇಲೆ ತಂದೆಯ ಶ್ರೀಮತದಂತೆ ನಡೆಯಬೇಕು. ದೇಹ ಸಹಿತ ಎಲ್ಲ ಧರ್ಮವನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಎಂದು ತಂದೆ ಮಕ್ಕಳಿಗೆ ಶ್ರೀಮತ ಕೊಡ್ತಾರೆ. ತಾವು ಪವಿತ್ರರಾಗಿ ಬಂದಿದ್ದೀರಿ. 84 ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಆತ್ಮ ಪತಿತವಾಗಿದೆ. ಈಗ ಪಾವನರಾಗಲು ಶ್ರೀಮತದಂತೆ ನಡೆಯಬೇಕು. ಆಗ ತಂದೆ ಗ್ಯಾರಂಟಿ ಕೊಡ್ತಾರೆ, ನಿಮ್ಮ ಪಾಪ ತುಂಡಾಗ್ತದೆ, ಆತ್ಮ ಚಿನ್ನದ ಸಮಾನವಾಗ್ತದೆ. ನಂತರ ಅಲ್ಲಿ ಚಿನ್ನದ ಸಮಾನವಾದ ದೇಹ ಸಿಗ್ತದೆ. ಯಾರು ಈ ಕುಲದವರಾಗಿರುತ್ತಾರೆಯೋ ಅವರು ನಿಮ್ಮ ಮಾತುಗಳನ್ನು ಕೇಳಿ ಯೋಚನೆಯಲ್ಲಿ ತೊಡಗ್ತಾರೆ. ನಿಮ್ಮ ಮಾತಂತೂ ಸರಿಯಾಗಿದೆ ಎಂದು ಹೇಳ್ತಾರೆ. ಪಾವನರಾಗಬೇಕೆಂದರೆ ಯಾರಿಗೂ ದುಃಖ ಕೊಡಬಾರದು. ಮನಸ ವಾಚ ಕರ್ಮಣ ಪವಿತ್ರರಾಗಬೇಕಾಗಿದೆ. ಮನಸ್ಸಿನಲ್ಲಿ ಬಿರುಗಾಳಿಯಂತೂ ಬರ್ತವೆ. ನೀವು ಬೇಹದ್ದಿನ ರಾಜ್ಯಭಾಗ್ಯವನ್ನು ಪಡೆಯುತ್ತಿದ್ದೀರಲ್ಲವೇ? ನೀವು ಭಲೆ ಸತ್ಯವನ್ನು ಹೇಳಿ ಅಥವಾ ಹೇಳದೇ ಇರಿ, ಆದರೆ ತಂದೆ ಸ್ವಯಂ ಹೇಳ್ತಾರೆ, ಮಾಯೆಯ ಬಹಳ ವಿಕಲ್ಪಗಳು ಬರ್ತವೆ. ಆದರೆ ಕರ್ಮೇಂದ್ರಿಯಗಳಿಂದ ಎಂದೂ ವಿಕರ್ಮ ಮಾಡಬಾರದು. ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪ ಮಾಡಬಾರದು. ಅಂದ ಮೇಲೆ ಈ ವ್ಯತ್ಯಾಸದ ಮಾತುಗಳನ್ನು ಚೆನ್ನಾಗಿ ಬರೆಯಬೇಕು. ಕೃಷ್ಣ ಪೂರ್ಣ 84 ಜನ್ಮಗಳನ್ನು ಪಡೀತಾನೆ, ಆದರೆ ಶಿವತಂದೆ ಪುನರ್ಜನ್ಮ ಪಡೆಯೋದಿಲ್ಲ. ಕೃಷ್ಣ ಸರ್ವಗುಣ ಸಂಪನ್ನ ದೇವತಾ, ಇವರಂತೂ ತಂದೆಯಾಗಿದ್ದಾರೆ. ತಾವು ನೋಡಿದ್ದೀರಿ, ಪಾಂಡವರ ಚಿತ್ರಗಳನ್ನು ಎಷ್ಟು ದೊಡ್ಡದನ್ನಾಗಿ ಮಾಡ್ತಾರೆ. ಅರ್ಥಾತ್ ಅವರು ಅಷ್ಟು ವಿಶಾಲ ಬುದ್ಧಿಯವರಾಗಿದ್ದಾರೆ ಎಂದರ್ಥ. ಬುದ್ಧಿ ವಿಶಾಲವಾಗಿತ್ತು, ಆದರೆ ಅವರು ಶರೀರವನ್ನು ದೊಡ್ಡದಾಗಿ ಮಾಡಿದ್ದಾರೆ. ನಿಮ್ಮಂತಹ ವಿಶಾಲ ಬುದ್ಧಿ ಬೇರೆ ಯಾರದ್ದೂ ಆಗಲು ಸಾಧ್ಯವಿಲ್ಲ. ನಿಮ್ಮದು ಈಶ್ವರೀಯ ಬುದ್ಧಿಯಾಗಿದೆ. ಭಕ್ತಿಯಲ್ಲಿ ಎಷ್ಟು ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಿ ಹಣ ವ್ಯರ್ಥ ಮಾಡ್ತಾರೆ. ಎಷ್ಟು ವೇದಶಾಸ್ತ್ರ ಉಪನಿಷತ್ತುಗಳನ್ನು ಮಾಡಿ ಎಷ್ಟೊಂದು ಖರ್ಚು ಮಾಡಿದ್ದರು. ತಂದೆ ಹೇಳ್ತಾರೆ, ತಾವೆಷ್ಟು ಹಣವನ್ನು ಕಳೆದುಕೊಂಡು ಬಿಟ್ಟಿದ್ದೀರಿ. ಬೇಹದ್ದಿನ ತಂದೆ ದೂರಿಡುತ್ತಿದ್ದಾರೆ. ಬಾಬಾ ಬಹಳಷ್ಟು ಹಣವನ್ನು ಕೊಟ್ಟಿದ್ದರೆಂಬುದು ನೀವು ಅನುಭವ ಮಾಡುತ್ತೀರಿ. ರಾಜಯೋಗವನ್ನು ಕಲಿಸಿ ರಾಜರಿಗೂ ರಾಜರನ್ನಾಗಿ ಮಾಡಿದರು. ಈ ಶಾರೀರಿಕ ವಿದ್ಯೆಯನ್ನು ಓದಿ ವಕೀಲರು ಮುಂತಾದವರಾಗ್ತಾರೆ. ನಂತರ ಅದರಲ್ಲಿ ಸಂಪಾದನೆ ಆಗ್ತದೆ. ಅದರಿಂದ ವಿದ್ಯೆಯೇ ಸಂಪಾದನೆಗೆ ಆಧಾರವೆಂದು ಹೇಳಲಾಗ್ತದೆ. ಈ ಈಶ್ವರೀಯ ವಿದ್ಯೆಯೂ ಸಹ ಸಂಪಾದನೆಗೆ ಆಧಾರವಾಗಿದೆ. ಇದರಿಂದ ಬೇಹದ್ದಿನ ಚಕ್ರಾಧಿಪತ್ಯ ಸಿಗ್ತದೆ. ಭಾಗವತ, ರಾಮಾಯಣ ಇತ್ಯಾದಿಗಳಲ್ಲಿ ಯಾವುದೇ ಜ್ಞಾನವಿಲ್ಲ, ಯಾವ ಗುರಿಯೂ ಇಲ್ಲ. ತಂದೆ ಏನು ಜ್ಞಾನಪೂರ್ಣರಾಗಿದ್ದಾರೆಯೋ ಅವರೇ ಕುಳಿತು ನೀವು ಮಕ್ಕಳಿಗೆ ತಿಳಿಸ್ತಿದ್ದಾರೆ. ಇದು ಸಂಪೂರ್ಣ ಹೊಸ ವಿದ್ಯೆಯಾಗಿದೆ. ಅದನ್ನೂ ಸಹ ಯಾರು ಓದಿಸ್ತಾರೆ? ಸ್ವಯಂ ಭಗವಂತ ಹೊಸ ಪ್ರಪಂಚದ ಮಾಲೀಕರನ್ನಾಗಿ ಮಾಡಲು ಓದಿಸ್ತಾರೆ. ಈ ಲಕ್ಷ್ಮೀನಾರಾಯಣರು ಈ ವಿದ್ಯೆಯಿಂದ ಉತ್ತಮ ಪದವಿ ಪಡೆದರು. ರಾಜನೆಲ್ಲಿ, ಎಲ್ಲಿ ಪ್ರಜೆ? ಯಾರದೇ ಅದೃಷ್ಟದ ಬಾಗಿಲು ತೆರೆದರೆ ಬಂಧನ ದೂರವಾಗ್ತದೆ. ವಿದ್ಯಾರ್ಥಿಗಳು ಸಹ ಅರ್ಥ ಮಾಡಿಕೊಳ್ಳಬಹುದು. ನಾವು ಓದ್ತೇವೆ ಹಾಗೂ ಓದುತ್ತೇವೆಯೋ ಅಥವಾ ಇಲ್ಲವೋ? ವಿದ್ಯೆಯ ಮೇಲೆ ಪೂರ್ಣ ಗಮನವಿನ ಇಡಬೇಕಾಗಿದೆ. ಕಲ್ಲು ಬುದ್ಧಿಯಾಗಿರುವ ಕಾರಣ ಏನೂ ಅರ್ಥವಾಗುವುದಿಲ್ಲ. ನೀವು ಪಾರಸ ಬುದ್ಧಿಯವರಾಗಬೇಕು. ಯಾರು ಸರ್ವಿಸ್ ಮಾಡುತ್ತಾರೆಯೋ ಅವರದ್ದು ಆ ರೀತಿಯಾಗ್ತದೆ. ಬ್ಯಾಡ್ಜ್ನಿಂದಲೂ ಸಹ ಯಾರಿಗೆ ಬೇಕಾದರೂ ತಿಳಿಸಬಹುದು. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆಯಿರಿ. ಭಾರತ ಸ್ವರ್ಗವಾಗಿತ್ತಲ್ಲವೇ? ಅದು ನಿನ್ನೆಯ ವಿಚಾರವಾಗಿದೆ. 5000 ವರ್ಷಗಳ ಮಾತೆಲ್ಲಿ, ಲಕ್ಷಾಂತರ ವರ್ಷಗಳ ಮಾತೆಲ್ಲಿ ಎಷ್ಟೊಂದು ವ್ಯತ್ಯಾಸವಿದೆ. ನೀವು ತಿಳಿಸಿದರೂ ಸಹ ಅವರಿಗೆ ಅರ್ಥವಾಗುವುದಿಲ್ಲ. ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದಾರೆ. ಈ ಬ್ಯಾಡ್ಜ್ ಸಹ ನಿಮಗೆ ಒಂದು ಗೀತೆಯಾಗಿದೆ. ಇದರಲ್ಲಿಯೇ ಎಲ್ಲ ವಿದ್ಯೆ ಇದೆ. ಮನುಷ್ಯರಿಗಂತೂ ಭಕ್ತಿ ಮಾರ್ಗದ ಗೀತೆಯೇ ನೆನಪಿರ್ತದೆ. ಈಗ ತಾವು ತಂದೆಯ ಮೂಲಕ ಯಾವ ಗೀತೆಯನ್ನು ಕೇಳುತ್ತೀರಿ? ಅದರಿಂದ ತಾವು 21 ಜನ್ಮಗಳಿಗಾಗಿ ಸದ್ಗತಿ ಪಡೆಯುತ್ತೀರಿ. ಪ್ರಾರಂಭದಲ್ಲಿ ನೀವೇ ಗೀತೆಯನ್ನು ಓದಿದ್ದೀರಿ, ತಾವೇ ಪೂಜೆಯನ್ನು ಪ್ರಾರಂಭ ಮಾಡಿದ್ದೀರಿ. ಈಗ ತಾವೇ ಪುರುಷಾರ್ಥ ಮಾಡಿ ಬಡವರನ್ನು ಭಕ್ತಿ ಮಾರ್ಗದ ಸರಪಳಿಯಿಂದ ಬಿಡಿಸಬೇಕಾಗಿದೆ. ಯಾರಿಗಾದರೂ ತಿಳಿಸುತ್ತಲೇ ಇರಿ. ಅದರಿಂದ ಒಬ್ಬಿಬ್ಬರು ಬರ್ತಿರ್ತಾರೆ. ಒಂದು ವೇಳೆ 5-6 ಜನ ಒಟ್ಟಿಗೆ ಬಂದರೆ ಪ್ರಯತ್ನಪಟ್ಟು ಬೇರೆ ಬೇರೆ ಫಾರಂ ತುಂಬಿಸಿ ಬೇರೆ ಬೇರೆ ತಿಳಿಸಬೇಕು. ಇಲ್ಲವಾದರೆ ಅವರಲ್ಲಿ ಒಬ್ಬರಾದರೂ ಅಂತಿಂತವರು ಇದ್ದರೆ ಅನ್ಯರನ್ನು ಹಾಳು ಮಾಡುತ್ತಾರೆ. ಫಾರಮನ್ನು ಬೇರೆಯಾಗಿಯೇ ತುಂಬಿಸಬೇಕು. ಒಬ್ಬರು ಇನ್ನೊಬ್ಬರದ್ದನ್ನು ನೋಡಬಾರದು. ಆಗ ಅರ್ಥ ಮಾಡಿಕೊಳ್ಳಬಹುದು. ಈ ಎಲ್ಲ ಯುಕ್ತಿಗಳಿರಬೇಕು. ಆಗ ತಾವು ಸಫಲರಾಗ್ತಾ ಹೋಗ್ತೀರಿ. ತಂದೆಯೂ ಸಹ ವ್ಯಾಪಾರಿಯಾಗಿದ್ದಾರೆ. ಯಾರು ಬುದ್ಧಿವಂತರಾಗಿರ್ತಾರೆಯೋ ಅವರು ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ. ತಂದೆ ಎಷ್ಟು ಲಾಭದಲ್ಲಿ ಕರೆದೊಯ್ತಾರೆ. ಗುಂಪಾಗಿ ಬಂದರೆ ಫಾರಂ ಬೇರೆ ಬೇರೆ ತುಂಬಿಸಿ ಎಂದು ಹೇಳಬೇಕು. ಒಂದು ವೇಳೆ ಹೇಳಬೇಕೆಂದರೆ ತಂದೆ ಹೇಳಿದ್ದಾರೆ, ನನ್ನ ಭಕ್ತರು ಒಂದು ವೇಳೆ ಎಲ್ಲರೂ ಧಾರ್ಮಿಕ ಮನೋಭಾವವುಳ್ಳವರಾದರೆ ಒಟ್ಟಾಗಿ ಕೂರಿಸಿ ಕೇಳಬೇಕು. ಗೀತೆಯನ್ನು ಓದಿದ್ದೀರಾ? ದೇವತೆಗಳನ್ನು ಒಪ್ಪುತ್ತೀರಾ? ಭಕ್ತರಿಗೇ ಹೇಳಬೇಕೆಂದು ತಂದೆ ಹೇಳಿದ್ದಾರೆ. ನನ್ನ ಭಕ್ತರು ಹಾಗೂ ದೇವತೆಗಳ ಭಕ್ತರು ಬೇಗ ತಿಳಿದುಕೊಳ್ತಾರೆ. ಕಲ್ಲನ್ನು ಚಿನ್ನವನ್ನಾಗಿ ಮಾಡುವುದು ಚಿಕ್ಕಮ್ಮನ ಮನೆಯಂತಲ್ಲ. ದೇಹಾಭಿಮಾನ ಬಹಳ ಕಠಿಣವಾದ, ಬಹಳ ಕೊಳಕಾದ ರೋಗವಾಗಿದೆ. ಎಲ್ಲಿಯ ತನಕ ದೇಹಾಭಿಮಾನ ಹೋಗುವುದಿಲ್ಲವೋ ಅಲ್ಲಿಯ ತನಕ ಸುಧಾರಣೆಯಾಗುವುದು ಬಹಳ ಕಷ್ಟವಾಗಿದೆ. ಇದರಲ್ಲಿ ಪೂರ್ಣ ನಾರಾಯಣಿ ನಶೆ ಇರಬೇಕು. ನಾವು ಅಶರೀರಿಗಳಾಗಿ ಬಂದೆವು, ಅಶರೀರಿಯಾಗಿ ಹೋಗಬೇಕು. ಇಲ್ಲಿ ಏನನ್ನಿಟ್ಟಿದ್ದೀರಿ? ನನ್ನನ್ನೇ ನೆನಪು ಮಾಡಿ ಎಂದು ತಂದೆ ತಿಳಿಸ್ತಾರೆ. ಇದರಲ್ಲಿಯೇ ಪರಿಶ್ರಮವಿದೆ. ಗುರಿ ಬಹಳ ದೊಡ್ಡದಾಗಿದೆ. ಇವರು ಕಲ್ಪದ ಮೊದಲಿನಂತೆ ಒಳ್ಳೆಯ ಸಹಯೋಗಿಗಳಾಗ್ತಾರೆಂದು ತಿಳುವಳಿಕೆಯಿಂದಲೇ ತಿಳಿತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಮನಸ ವಾಚ ಕರ್ಮಣ ಪವಿತ್ರರಾಗಬೇಕಾಗಿದೆ. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮವಾಗಬಾರದು. ಇದರ ಸಂಭಾಳನೆ ಮಾಡಬೇಕು. ಆತ್ಮವನ್ನು ಕಂಚನವನ್ನಾಗಿ ಮಾಡಲು ಅವಶ್ಯವಾಗಿ ನೆನಪಿನಲ್ಲಿರಬೇಕಾಗಿದೆ. ದೇಹಾಭಿಮಾನದ ಕಠಿಣ ರೋಗದಿಂದ ಮುಕ್ತರಾಗಲು ನಾರಾಯಣಿ ನಶೆಯಲ್ಲಿರಬೇಕಾಗಿದೆ. ನಾವು ಅಶರೀರಿಗಳಾಗಿ ಬಂದೆವು, ಈಗ ಅಶರೀರಿಗಳಾಗಿ ಹಿಂತಿರುಗಿ ಹೋಗಬೇಕಾಗಿದೆ ಎಂಬ ಅಭ್ಯಾಸವನ್ನು ಮಾಡಬೇಕಾಗಿದೆ. ವರದಾನ: ಯೋಗ ಮಾಡುವ ಮತ್ತು ಮಾಡಿಸುವ ಯೋಗ್ಯತೆಯ ಜೊತೆ ಜೊತೆಗೆ ಪ್ರಯೋಗಿ ಆತ್ಮ ಭವ. ಬಾಪ್ತಾದರವರು ನೋಡಿದರು ಮಕ್ಕಳು ಯೋಗ ಮಾಡುವ ಹಾಗೂ ಮಾಡಿಸುವ ಎರಡರಲ್ಲಿಯೂ ಬುದ್ಧಿವಂತರಾಗಿದ್ದಾರೆ. ಅಂದ ಮೇಲೆ ಹೇಗೆ ಯೋಗ ಮಾಡುವ ಮಾಡಿಸುವುದರಲ್ಲಿ ಯೋಗ್ಯವಿದ್ದೀರಿ, ಹಾಗೆಯೇ ಪ್ರಯೋಗ ಮಾಡುವುದರಲ್ಲಿ ಯೋಗ್ಯರಾಗಿರಿ ಮತ್ತು ಅನ್ಯರನ್ನೂ ಮಾಡಿರಿ. ಈಗ ಪ್ರಯೋಗಿ ಜೀವನದ ಅವಶ್ಯಕತೆ ಇದೆ. ಮೊಟ್ಟ ಮೊದಲು ಪರಿಶೀಲನೆ ಮಾಡಿಕೊಳ್ಳಿರಿ, ನನ್ನ ಸಂಸ್ಕಾರದ ಪರಿವರ್ತನೆಯಲ್ಲಿ ಎಲ್ಲಿಯವರೆಗೆ ಪ್ರಯೋಗಿಯಾಗಿರುವೆನು? ಏಕೆಂದರೆ ಶ್ರೇಷ್ಠ ಸಂಸ್ಕಾರವೇ ಶ್ರೇಷ್ಠ ಸಂಸಾರದ ರಚನೆಯ ಆಧಾರವಾಗಿದೆ. ಒಂದು ವೇಳೆ ಆಧಾರ ಶಕ್ತಿಶಾಲಿಯಾಗಿದೆ ಎಂದರೆ ಅನ್ಯ ಎಲ್ಲ ಮಾತುಗಳು ಸ್ವತಃವಾಗಿ ಶಕ್ತಿಶಾಲಿಯಾಗಿರ್ತದೆ. ಸುವಾಕ್ಯ: ಅನುಭವಿ ಆತ್ಮರೆಂದಿಗೂ ವಾಯುಮಂಡಲ ಅಥವಾ ಸಂಘದ ರಂಗಿನಲ್ಲಿ ಬರಲು ಸಾಧ್ಯವಿಲ್ಲ.
ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಸದಾ ಖುಷಿಯಲ್ಲಿ ತೂಗುವಂತಹ ಸರ್ವರ ವಿಘ್ನಹರ್ತ ಅಥವಾ ಸರ್ವರ ಕಷ್ಟವನ್ನು ಸಹಜ ಮಾಡುವವರು ಯಾವಾಗ ಆಗುವಿರೆಂದರೆ ಯಾವಾಗ ಸಂಕಲ್ಪಗಳಲ್ಲಿ ದೃಢತೆ ಇರುವುದು ಮತ್ತು ಸ್ಥಿತಿಯಲ್ಲಿ ಡಬಲ್ ಲೈಟ್ ಆಗುವಿರಿ. ನನ್ನದೇನೂ ಇಲ್ಲ, ಎಲ್ಲವೂ ತಂದೆಯದ್ದಾಗಿದೆ. ಯಾವಾಗ ಹೊರೆ ತಮ್ಮ ಮೇಲೆ ಇಟ್ಟುಕೊಳ್ಳುತ್ತೀರೆಂದಾಗ ಎಲ್ಲ ಪ್ರಕಾರದ ವಿಘ್ನಗಳು ಬರ್ತವೆ. ನನ್ನದಲ್ಲ ಎಂದರೆ ನಿರ್ವಿಘ್ನ. ಇಂದಿನ ಮುರಳಿಯ ಪ್ರಶ್ನೋತ್ತರ. ಕಲ್ಲಿನಿಂದ ಪಾರಸರಾಗಲು ಯುಕ್ತಿ ಏನಾಗಿದೆ? ಯಾವ ರೋಗ ಇದರಲ್ಲಿ ವಿಘ್ನರೂಪವಾಗ್ತದೆ? ಕಲ್ಲಿನಿಂದ ಪಾರಸವಾಗುವುದಕ್ಕೆ ಪೂರ್ಣ ನಾರಾಯಣಿ ನಶೆ ಇರಬೇಕಾಗಿದೆ. ದೇಹಾಭಿಮಾನ ತುಂಡಾಗಿರಬೇಕು. ಈ ದೇಹಾಭಿಮಾನವೇ ಅತಿ ಕಠಿಣವಾಗಿರುವಂತಹ ರೋಗವಾಗಿದೆ. ಎಲ್ಲಿಯವರೆಗೆ ದೇಹಿ ಅಭಿಮಾನಿಯಾಗುವುದಿಲ್ಲವೋ ಅಲ್ಲಿಯವರೆಗೆ ಪಾರಸರಾಗುವುದಕ್ಕೆ ಸಾಧ್ಯವಿಲ್ಲ. ಪಾರಸರಾಗುವವರೇ ತಂದೆಗೆ ಸಹಯೋಗಿಗಳಾಗಲು ಸಾಧ್ಯ. ಸರ್ವೀಸ್ ಸಹ ನಿಮ್ಮ ಬುದ್ಧಿಯನ್ನು ಚಿನ್ನವನ್ನಾಗಿಸ್ತದೆ. ಇದಕ್ಕಾಗಿ ವಿದ್ಯೆಯ ಕಡೆ ಪೂರ್ಣ ಗಮನ ಕೊಡಬೇಕಾಗಿದೆ. ಒಳ್ಳೆಯದು. ಓಂ ಶಾಂತಿ.